ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತಿನ ನಾನು ಕ್ಲಾಸ್ನಲ್ಲಿ ಇವತ್ತು ಫಿಫ್ತ್ ಕ್ಲಾಸು. ಇವತ್ತಿನ ಕ್ಲಾಸಲ್ಲಿ ಪೆಟಿಕೋಟನ್ನು ಯಾವ ರೀತಿ ಸ್ಟಿಚ್ ಮಾಡೋದು, ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇವ ಮೊದಲಿಗೆ ನಾನಿಲ್ಲಿ ಪೇಪರ್ ಕಟಿಂಗನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಚಿಕ್ಕ ಮಕ್ಕಳದು ಅಂದರೆ ಎರಡರಿಂದ ಮೂರು ವರ್ಷದ ಮಕ್ಕಳಿಗೆ ನಾನು ಇಲ್ಲಿ ಪೇಪರ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಲೆಂತ್ ಬಂದುಬಿಟ್ಟು ಒಂಬತ್ತುವರೆ ಇಂಚನ್ನು ತೆಗೆದುಕೊಂಡಿದ್ದೀನಿ. ಉದ್ದ ಬಂದುಬಿಟ್ಟು ಒಂಬತ್ತುವರೆ, ಅಗಲ ಬಂದುಬಿಟ್ಟು ಏಳು, ಅಂದರೆ ಆರು ಇಂಚು ಪ್ಲಸ್ ಒಂದು ಇಂಚು, ಅಂದರೆ ಸ್ಟಿಚಿಂಗಿಗೆ ಒಂದು ಇಂಚು, ಆರು ಇಂಚು ಸ್ಟಿಚಿಂಗಿಗೋಸ್ಕರ ಒಂದು ಇಂಚನ್ನು ಎಕ್ಸ್ಟ್ರಾ ತಗೋಬೇಕು. ಟೋಟಲ್ ಏಳು ಇಂಚನ್ನು ತೆಗೆದುಕೊಳ್ಬೇಕು. ಆ ನಂತರ ಇದಕ್ಕೆ ನೆಕ್ ಬಂದುಬಿಟ್ಟು ಎರಡು ಇಂಚು, ಶೋಲ್ಡ್ರ್ ಬಂದುಬಿಟ್ಟು ಎರಡು ಇಂಚು, ಟೋಟಲ್ ನಾಲ್ಕು ಇಂಚನ್ನು ತಗೊಳ್ಬೇಕು. ಶೋಲ್ಡ್ರ್ ಮತ್ತು ನೆಕ್ಕನ್ನು ಸೇರಿ ನಾಲ್ಕು ಇಂಚನ್ನು ತೆಗೆದುಕೊಳ್ಬೇಕು. ನಾಲ್ಕು ಇಂಚನ್ನು ತೆಗೆದುಕೊಳ್ಬೇಕು ಶೋಲ್ಡ್ರ್ ಮತ್ತು ನೆಕ್ ಸೇರಿ. ಇದಕ್ಕೆ ಒಂದು ಮೀಟ್ರ್ ಬಟ್ಟೆ ಇದ್ದರೆ ಸಾಕು. ಇಲ್ಲಿ ನಾನು ಹಳೆ ವೇ ಓಲ್ಡ್ ಇದೆಯಲ್ಲ ಹಳೆಯದು ದುಪ್ಪಟ್ಟ, ಅದರಿಂದ ನಾನಿಲ್ಲಿ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಸಹ ಕ ಬಿಗಿನರ್ಸ್ ಆಗಿದ್ದರೆ ಓಲ್ಡ್ ಬಟ್ಟೆನ ಯೂಸ್ ಮಾಡಿಕೊಂಡು ನೀವು ಟ್ರೈ ಮಾಡ್ಬೋದು. ಆನಂತರ ಆರ್ಮ್ಹೋಲ್ ಬಂದುಬಿಟ್ಟು ನಾಲ್ಕು ಇಂಚ್ ಇಟ್ಟಿದ್ದೀನಿ. ಆನಂತರ ನೆಕ್ ಡೌನ್ ಬಂದುಬಿಟ್ಟು ಮೂರು ಇಂಚು, ಫ್ರಂಟು ಬ್ಯಾಕು ಎರಡು ಒಂದೇ ಇಡ್ತಾ ಇದ್ದೀನಿ. ಟೋಟಲ್ ಮೂರು ಇಂಚನ್ನು ಇಡ್ತಾ ಇದ್ದೀನಿ. ನೆಕ್ ನೆಕ್ಕನ್ನು ಎರಡು ಇಂಚಿಟ್ಟು ನೆಕ್ ಡೌನನ್ನು ಮೂರು ಇಂಚಿಗೆ ಇಟ್ಟಿದ್ದೀನಿ. ಆನಂತರ ಇಲ್ಲಿ ವೇಸ್ಟ್ ಲೆಂತಿಗೆ ಉದ್ದ ನೋಡಿ ಒಂಬತ್ತುವರೆ. ಆನಂತರ ವೇಸ್ಟ್ ಲೆಂತಿಗೆ ಐದು ಪ್ಲಸ್ ಒಂದು ಟೋಟಲ್ ಆರು ಇಂಚನ್ನು ಇಡ್ತಾ ಇದ್ದೀನಿ. ಈಗ ಏಳು ಇಂಚು ಮತ್ತು ಆರು ಇಂಚು ಇದೆಯಲ್ಲ ಅದನ್ನು ಸೇರಿಸ್ಕೊಳ್ಬೇಕು. ಸ್ವಲ್ಪ ಕ್ರಾಸ್ ಆಗಿ ಬರುತ್ತೆ, ಈ ರೀತಿಲಿ ಸೇರಿಸ್ಕೊಳ್ಬೇಕಾಗತ್ತೆ. ಆನಂತರ ಶೇಪ್ ಹಾಕಿರಲಿಲ್ಲ ನಾನು ನೆಕ್ಕಿಗೆ ಮತ್ತು ಶೋಲ್ಡ್ರಿಗೆ, ಆರ್ಮ್ಹೋಲಿಗೆ ಎರಡಕ್ಕೂ ಒಂದೊಂದು ಶೇಪ್ ಕೊಟ್ಕೊಂಡು ಕಟಿಂಗ್ ಮಾಡಿದರೆ ಆಯಿತು. ಪೆಟಿಕೋಟ್ನ ಮೇಲ್ ಪಾರ್ಟು ಕಟ್ಟಾಯಿತು. ಆನಂತರ ಕೆಳಗಡೆದಕ್ಕೆ ಇಲ್ಲಿ ನಮ್ಮದು ಎಷ್ಟಿದೆಯಲ್ಲ ಅದಕ್ಕಿಂತ ಒಂದು ಐದು ಇಂಚ್ ಅಥವಾ ಆರು ಇಂಚ್ ಎಕ್ಸ್ಟ್ರಾನ ತೆಗೆದುಕೊಂಡ್ರೆ ಸಾಕು. ಏಳು ಇಂಚ್ ಇದೆಯಲ್ಲ ಅದಕ್ಕೆ ಒಂದು ಐದರಿಂದ ಆರು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ಸಾಕು ಪ್ಲೇಟ್ ಕೊಡಲಿಕ್ಕೆ. ಒಂದು ಇಂಚ್ ಒಂದು ಮೀಟ್ರ್ ಬಟ್ಟೆ ತಂದರೆ ಇದರಲ್ಲಿ ಮೇಲ್ ಪಾರ್ಟ್ ಕಟ್ ಮಾಡಿ ಉಳಿದಿರುವಂಥದ್ದನ್ನು ಕೆಳಗಡೆ ಪ್ಲೇಟ್ ಕೊಟ್ಕೊಳ್ಳಿಕ್ಕೆ ಯೂಸ್ ಮಾಡಿಕೊಂಡ್ರೆ ಆಯಿತು. ನೋಡಿ ಇಷ್ಟು. ಈಗ ನಾನು ಕೆಳಗಡೆ ಪಾರ್ಟನ್ನು ಜಸ್ಟ್ ಕಟಿಂಗ್ ಅಂಟೆ ತೋರಿಸಿದ್ದೀನಿ. ಅದಕ್ಕೆ ಲೆ ಅಗಲನ ನಿಮಗೆ ಎಷ್ಟು ಪ್ಲೇಟ್ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಪೇಪರನ್ನು ಈ ರೀತಿ ಹಿಡಿದು ನೋಡಿ ಇಲ್ಲಿ ಪ್ಲೇಟ್ ಹಾಕೋದು ಇಷ್ಟೇ. ಪೆಟಿಕೋಟ್ ಕಟಿಂಗು ಈ ರೀತಿ ಪ್ಲೇಟ್ ಹೊಲ್ಸ್ಕೊತ ಬರೋದು. ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಯಾವ ರೀತಿ ಅಂತ. ಈಗ ನೋಡಿ ಡೈರೆಕ್ಟ್ ಬಟ್ಟೆನ ಕಟ್ ಮಾಡ್ತಾಯಿದ್ದೀನಿ. ಇದು ನೋಡಿ ನಾನು ದುಪ್ಪಟ್ಟನ ಯೂಸ್ ಮಾಡ್ಕೊಂಡಿದ್ದೀನಿ, ಓಲ್ಡ್ ದುಪ್ಪಟ್ಟನ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಹಾಗೆ ಯಾವುದಾದ್ರೂ ಓಲ್ಡ್ ಬಟ್ಟೆ ಇದ್ದರೂ ಸಹ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಮೀಟ್ರ್ ತರೋದಾದರೆ ಒಂದು ಮೀಟ್ರ್ ಬಟ್ಟೆ ಬೇಕು.
ಒಂಬತ್ತುವರೆಗೆ ಕಟ್ ಮಾಡ್ತಾಯಿದ್ದೀನಿ. ಉದ್ದನ ಒಂಬತ್ತುವರೆ, ಅಗಲ ಏಳು ಇಂಚು, ಆರು ಇಂಚು ಪ್ಲಸ್ ಒಂದು ಇಂಚು ಅಂದರೆ ಹೊಲಿಯಲಿಕ್ಕೆ ಒಂದು ಇಂಚು. ನಿಧಾನವಾಗಿ ತೋರಿಸ್ತಾ ಇದ್ದೀನಿ, ಕೆಲವೊಂದಷ್ಟೇ ಮಾತ್ರ ಕಟಿಂಗ್ ಇದೆಲ್ಲ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ಯಾರಿಗಾದರೂ ಟೈಲರಿಂಗ್ ಕಲಿಯೋ ಇಂಟ್ರೆಸ್ಟ್ ಇದ್ದವರಿಗೆ ವಿಡಿಯೋನ ಶೇರ್ ಮಾಡಿರಿ. ಫ್ರಂಟು ಇದು ನೆಕ್ ಆ್ಯಂಡ್ ಶೋಲ್ಡ್ರ್ ನಾಲ್ಕು ಇಂಚು, ನೆಕ್ ಬಂದುಬಿಟ್ಟು ಎರಡು ಇಂಚು, ಮೂರು ಇಂಚು ಡೌನಿಂಗು, ಫ್ರಂಟು ಬ್ಯಾಕು ಎರಡೂ ಒಂದೇ ತೊಗೊಂಡಿದ್ದೀನಿ, ಮೂರು ಇಂಚು. ಈಗ ನಾನು ಪೇಪರ್ ಕಟ್ಟಿಂಗಲ್ಲಿ ಕಾಣಿಸಿದ್ದೀನಿ, ಅದೇ ರೀತಿ ಬಟ್ಟೆ ಕಟ್ಟಿಂಗ್ ಮಾಡಿದ್ರೆ ಆಯಿತು. ನೀವು ಫಸ್ಟ್ ಟೈಮ್ ಕಲಿಯೋಂಗಿದ್ರೆ ಪೇಪರ್ ಕಟ್ಟಿಂಗನ್ನು ಆದಷ್ಟು ಪೇಪರ್ ಕಟ್ಟಿಂಗನ್ನು ಮಾಡಿ, ಆನಂತರ ಬಟ್ಟೆ ಕಟ್ಟಿಂಗನ್ನು ಮಾಡಿ, ಬಟ್ಟೆ ಹಾಳಾಗೋದಿಲ್ಲ. ಇಲ್ಲಾಂದರೆ ಕೆಲವೊಮ್ಮೆ ಏನಾದರೂ ಮಿಸ್ಟೇಕ್ ಆದರೆ ಬಟ್ಟೆನೇ ಹಾಳಾಗುವ ಚಾನ್ಸ್ ಇರುತ್ತೆ. ನೋಡಿ, ಈ ರೀತಿ ಒಂದು ರೌಂಡ್ ಶೇಪನ್ನು ಕೊಟ್ಕೊಂಡ್ರೆ ಆಯಿತು. ಆನಂತರ ಆರ್ಮ್ ಹೋಲ್ ಡೌನ್ ಬಂದುಬಿಟ್ಟು ನಾಲ್ಕು ಇಂಚು. ಇದು ನಂದು ಫಿಫ್ತ್ ಕ್ಲಾಸು, ಈಗಾಗಲೇ ಫೋರ್ತ್ ಕ್ಲಾಸ್ವರೆಗೆ ಆಗಿದೆ. ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳ ಅಂಗಿ ಯಾವ ರೀತಿ ಹೊಲಿಯೋದು ಅನ್ನೋದನ್ನು ಸಹ ತೋರಿಸ್ತೀನಿ. ಆಯಿತು, ಇವೆರಡು ಸೇರಿಸ್ಕೊಂಡ್ರೆ ಏಳು ಇಂಚು ಮತ್ತು ಆರು ಇಂಚು ವೇಸ್ಟ್ ಹತ್ರ ಇದೆಯಲ್ಲ ಅದನ್ನು ಸೇರಿಸ್ಕೊಳ್ಬೇಕು. ಈಗ ಇದನ್ನು ಕಟ್ ಮಾಡಿ ತೆಗಿಬೇಕು. ಇಷ್ಟೇ, ತುಂಬ ಈಸಿಯಾಗಿ ಕಟಿಂಗನ್ನು ಮಾಡ್ಬೋದು. ಕಟಿಂಗು ಸ್ಟಿಚಿಂಗನ್ನು ಸಹ ಮಾಡ್ಬೋದು. ನೋಡಿ, ಈ ರೀತಿ ಕಟ್ ಮಾಡಬೇಕು. ನೋಡಿ, ಎರಡು ಪಾರ್ಟ್ ಇದೆ, ಫ್ರಂಟು ಮತ್ತು ಬ್ಯಾಕು ಎರಡು ಒಂದರಲ್ಲೇ ಕಟ್ ಮಾಡಿದ್ದೀನಿ. ನೋಡಿ, ಇದು ತುಂಬ ಚೆನ್ನಾಗಿದೆ ಬಟ್ಟೆ, ಅಂದರೆ ಸಾಫ್ಟಾಗಿದೆ, ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ ಈ ರೀತಿ ಯೂಸ್ ಮಾಡಲಿಕ್ಕೆ. ಆದಷ್ಟು ಕಾಟನ್ ಬಟ್ಟೆನ ಸ್ಟಿಚ್ ಮಾಡಿದ್ರೆ ಚೆನ್ನಾಗಿರುತ್ತೆ ಪೆಟಿಕೋಟ್ ಸ್ಟಿಚಿಂಗ್ ಮಾಡುವಾಗ. ಆಯಿತು, ಲೆಂತ್ ನಿಮಗೆ ಎಷ್ಟು ಉದ್ದ ಬೇಕು ನೋಡಿ ಅಷ್ಟು ಉದ್ದನ ತೆಗೆದುಕೊಳ್ಬೋದು. ಅಗಲ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರಾಯಿತು. ಆದರೆ ಈ ಎರಡರಿಂದ ಮೂರು ವರ್ಷದ ಮಕ್ಕಳಿಗೆ ಹನ್ನೆರಡು ಇಂಚು ಉದ್ದ ತೆಗೆದುಕೊಂಡ್ರೆ ಸಾಕು. ಈಗ ಕಟ್ ಮಾಡ್ಕೊಳ್ಳೋಣ. ಈಗ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ, ಆನಂತರ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಈಗ ಸ್ಟಿಚಿಂಗನ್ನು ಫಸ್ಟಿಗೆ ನಾವು ಶೋಲ್ಡ್ರನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಎರಡು ಪಾರ್ಟ್ ಇದೆ, ಶೋಲ್ಡ್ರನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಡಬಲ್ ಸ್ಟಿಚನ್ನು ಹಾಕ್ಕೊಳ್ಬೇಕು. ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು.
ಆಯಿತು, ಶೋಲ್ಡ್ರ್ ಅಟ್ಯಾಚ್ ಮಾಡ್ಕೊಂಡಾಯಿತು. ಈಗ ನಾವು ಈ ಸೈಡ್ ಸ್ಲೀವ್ ಸೈಡ್ ಇದೆಯಲ್ಲ ಅದನ್ನೇ ಮಡಚಿ ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ಲೀವ್ಸ್ ಇರೋದಿಲ್ಲವಲ್ಲ, ಹಾಗಾಗಿ ಅಲ್ಲೇ ಮಡಿಸಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಕಿಗೂ ಸಹ ಇದೇ ರೀತಿ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ ನಾನು. ಒಂದು ಕಾಲು ಇಂಚು ಆಗುವಷ್ಟು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ನೋಡಿ, ಇದೇ ರೀತಿ ಸ್ಟಿಚ್ ಮಾಡ್ಕೊಳ್ಬೇಕು. ಆಯಿತು, ಇದೇ ಥರ ನೆಕ್ಕು ಸಹ ಸ್ಟಿಚ್ ಮಾಡ್ತೀನಿ. ಹಾಗೆ ಇನ್ನೊಂದು ಸೈಡು ಸ್ಲೀವ್ಸು ಸಹ ಸ್ಟಿಚ್ ಮಾಡ್ತೀನಿ. ನಿಮಗೇನಾದರೂ ಏನಾದರೂ ಅರ್ಥ ಆಗಿಲ್ಲ, ಯಾವುದಾದ್ರೂ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಆಯಿತು ನೋಡಿ, ಇಷ್ಟೇ ಎರಡು ಸೈಡ್ ಸ್ಲೀವ್ಸು ಸಹ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಕೆಳಗಡೆ ಪಾರ್ಟನ್ನು ಅಟ್ಯಾಚ್ ಮಾಡುವ. ನೋಡಿ, ಇದನ್ನು ಓಪನ್ ಮಾಡಿ ಸೀದಾ ಇಟ್ಕೊಳ್ಬೇಕು. ಆನಂತರ ನಾವು ಕಟ್ ಮಾಡ್ಕೊಂಡಿದ್ದೀವಲ್ಲ ಎಕ್ಸ್ಟ್ರಾ ಬಟ್ಟೆನ, ಅದನ್ನು ಎರಡು ಪಾರ್ಟ್ ಇರುತ್ತೆ, ಎರಡು ಪಾರ್ಟ್ ಮಾಡಿ ಕಟ್ ಮಾಡ್ಕೊಳ್ಬೇಕು. ಅದನ್ನು ಇದು ಸೀದಾ ಇಟ್ಕೊಂಡು ಅದರ ಮೇಲೆ ಒಂದು ಪೀಸನ್ನು ಸೀದಾ ಇಟ್ಕೊಳ್ಬೇಕು. ಈ ರೀತಿ ಈಗ ಇಷ್ಟು ಬಟ್ಟೆ ಹೆಚ್ಚಿದೆ, ಇಷ್ಟನ್ನು ನೆರಿಗೆ ಕೊಟ್ಕೊಂಡು ಬರೋಣ. ಒಂದು ಐದು ಇಂಚ್ ಆಗುವಷ್ಟು ಹೆಚ್ಚು ಬಟ್ಟೆ ಇದೆ, ಅದನ್ನು ನಾವೀಗ ನೆರಿಗೆ ಕೊಟ್ಕೊಳ್ಬೇಕು. ಪೆಟಿಕೋಟಿಗೆಲ್ಲ ಜಾಸ್ತಿ ಬಟ್ಟೆ ನೆರಿಗೆ ಇರಲ್ಲ, ಒಂದು ನಾಲ್ಕೈದು ಪ್ಲೇಟ್ಸ್ ಕೊಟ್ಟರೆ ಸಾಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಪ್ಲೇಟ್ ಕೊಟ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಪ್ಲೇಟ್ಸ್ ಕೊಟ್ಕೊಂಡ್ರೆ ಎರಡು ಸೈಡು ಸಹ ಇದೇ ರೀತಿ ಮಾಡಬೇಕು. ಮೇನ್ ಪಾರ್ಟನ್ನು ಸೀದಾ ಇಟ್ಕೊಳ್ಬೇಕು. ಆನಂತರ ಇದನ್ನು ಮೇಲ್ಮುಖವಾಗಿಟ್ಟುಕೊಂಡು ಈ ರೀತಿ ಪ್ಲೇಟ್ಸ್ ಕೊಟ್ಕೊಬಂದರೆ ಪೆಟಿಕೋಟ್ ಸ್ಟಿಚಿಂಗ್ ತುಂಬ ಈಸಿಯಾಗಿ ಕಟ್ಟಿಂಗು ಸ್ಟಿಚಿಂಗು ಎಲ್ಲ ರೆಡಿಯಾಗುತ್ತೆ. ಈ ಸೈಡು ಸಹ ಅದೇ ರೀತಿ ಮಾಡಬೇಕು. ನೋಡಿ, ಇದನ್ನು ಸೀದಾ ಇಟ್ಕೊಂಡಿದ್ದೀನಿ, ಹಾಗೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಈಗ ಫಸ್ಟ್ ಒಂದು ಅರ್ಧ ಇಂಚು ಅಥವಾ ಒಂದು ಇಂಚುವರೆಗೂ ಪ್ಲೇಟ್ ಹಾಕಬೇಡಿ, ಆನಂತರ ಪ್ಲೇಟ್ಸ್ ಹಾಕಿ. ನೋಡಿ, ಇದಕ್ಕೂ ಸಹ ಪ್ಲೇಟ್ಸ್ ಕೊಟ್ಕೊಳ್ತಾ ಇದ್ದೀನಿ. ಬಟ್ಟೆ ಯಾವ ರೀತಿ ನೋಡಿ ಅಷ್ಟು ಪ್ಲೇಟ್ಸ್ ಕೊಟ್ಕೊಂಡ್ರೆ ಆಯಿತು.
ಒಂದು ಮೀಟ್ರ್ ಬಟ್ಟೆ ಸಾಕಾಗತ್ತೆ ಎರಡರಿಂದ ಮೂರು ವರ್ಷದ ಮಕ್ಕಳಿಗೆ. ಆಯಿತು ನೋಡಿ, ಈಗ ಕೆಳಗಡೆ ಬಾಟಮಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಎರಡು ಸೈಡು ಸಹ ಇದೇ ರೀತಿ ಮಾಡ್ಕೊಳ್ಬೇಕು. ಕೆಳಗಡೆ ತುದಿನ ಈ ರೀತಿ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ಆಯಿತು, ಇವಾಗ ಫಿಟ್ಟಿಂಗ್ ಮಾಡಿಕೊಂಡ್ರೆ ರೆಡಿ. ಎರಡು ಸೈಡ್ ತುದಿನ ಹಿಡ್ಕೊಂಡು ನೋಡಿ, ಈ ರೀತಿ ಈ ತುದಿಯಿಂದ ಆ ತುದಿಯವರೆಗೆ ಫಿಟ್ಟಿಂಗ್ ಮಾಡಿದರೆ ಪೆಟಿಕೋಟ್ ರೆಡಿ. ತುಂಬ ಈಸಿಯಾಗಿ ಸ್ಟಿಚಿಂಗನ್ನು ಮಾಡ್ಬೋದು. ಇವತ್ತಿನ ಕ್ಲಾಸಲ್ಲಿ ನಾನು ಪೆಟಿಕೋಟನ್ನು ಸ್ಟಿಚಿಂಗ್ ಮಾಡಿದ್ದೀನಿ. ನೀವೆಲ್ಲ ಪ್ರಾಕ್ಟೀಸ್ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿರಿ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರಿಗಾದರೂ ಟೈಲರಿಂಗ್ ಕಲಿಯುವ ಇಂಟ್ರೆಸ್ಟ್ ಇದ್ದರೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you friends, thank you for watching my channel. Thank you. ನೋಡಿ, ಫೈನಲಿ ಪೆಟಿಕೋಟ್ ರೆಡಿ ಆಯಿತು.